ಹೌದು, ಈಗ ಮಾಡಿದರೆ ತಪ್ಪಾಗುತ್ತೆ, ನಾವು ನರಕಕ್ಕೆ ಹೋಗ್ತೀವಿ, ನರಕದಲ್ಲಿ ಹೋದ್ರೆ ಶಿಕ್ಷೆ ಇರುತ್ತೆ, ಅಥವಾ ನಮ್ಮ ಮಕ್ಕಳಿಗೆ ಒಳ್ಳೇದಾಗಲ್ಲ, ಅಥವಾ ನಾವು ಮುಂದಿನ ಜನ್ಮದಲ್ಲಿ ಏನಾದರೂ ಹುಟ್ಟಿದ್ರೆ ಕೆಟ್ಟ ಪ್ರಾಣಿಗಳಾಗಿ ಹುಟ್ಟುತ್ತೀವಿ, ಅಥವಾ ಊಟಕ್ಕೆ ಸಿಗದೇ ಇರೋ ಹಾಗೆ ಆಗ್ತೀವಿ. ಹೀಗೆ ಕಾಲ್ಪನಿಕ ಕತೆಗಳನ್ನು, ವಿಷಯಗಳನ್ನು ಜನಗಳಿಗೆ ತಲೆಯಲ್ಲಿ ತುಂಬಿ ಅವ್ರನ್ನ ತಮ್ಮ ವಶವನ್ನು ಮಾಡ್ಕೊಳ್ತಾರೆ. ದೇವರಿಂದ ನೇರವಾಗಿ ಬಂದಂತಹ ಬ್ರಾಹ್ಮಣ ಪುರೋಹಿತರು ಸಾಮಾನ್ಯ ಜನಗಳ ಮಧ್ಯೆ ಮಧ್ಯವರ್ತಿಗಳಾಗಿ ನೇರವಾಗಿ ಜನಗಳ ಕಷ್ಟಗಳನ್ನು ದೇವರ ಹತ್ರ ಹೇಳೋ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಇದೇ ಪುರೋಹಿತಶಾಹಿ. ಅದರ ಮೂಲಕ ಗುಲಾಮಗಿರಿತನ. ದೇವರು ಮತ್ತು ಜನಗಳ ಮಧ್ಯೆ ಮಧ್ಯವರ್ತಿಯಾಗಿ ಕೆಲಸ ಮಾಡೋ ಈ ಪುರೋಹಿತರು ಪುರೋಹಿತಶಾಹಿಗಳು. ಅವ್ರು ಹೇಳ್ದಾಗೆ ಕೇಳಿಕೊಂಡು, ಈಗ ಉದಾಹರಣೆಗೆ ಮಗು ಹುಟ್ಟಿದ ತಕ್ಷಣ ಹೆಸರಿಡಬೇಕು. ಹೆಸರಿಡಬೇಕು ಅಂದ ತಕ್ಷಣ, ಮಗು ಹುಟ್ಟಿದ ತಕ್ಷಣ ನಾವೇನು ಮಾಡ್ತೀವಿ, ಪುರೋಹಿತರ ಹತ್ರ ಹೋಗ್ತೀವಿ. ಪುರೋಹಿತ ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ ಮಗು, ಯಾವ ಅಕ್ಷರ ಬಂದಿದೆ, ಏನು ಹೆಸರಿಡಬೇಕು, ಅವ್ರು ಹೇಳಿದ್ದೇ ಇಡಬೇಕು. ನಮ್ಮ ಇಷ್ಟ ಏನಿದ್ರೂ ನಾವು ಒಪ್ಕೊಳ್ಳಲ್ಲ, ಇಷ್ಟ ಇಲ್ಲ ನಮಗೆ. ನಾವು ಜ್ಯೋತಿಷ್ಯ ಏನು ಹೇಳಿದ್ದಾರೆ, ಪೂಜಾರಿ ಏನು ಹೇಳ್ತಾರೆ ಅದನ್ನೇ ಮಗುಗಿಡ್ತೀವಿ. ಇದು ಗುಲಾಮತನ. ಅಂದರೆ ನಮಗೆ ಸ್ವಂತಕ್ಕೆ ಬೇರೆ ಹೆಸರು ಏನಾದರೂ ಇಡಬೇಕು ಅಂದ್ಕೊಂಡಿದ್ರು ನಾವು ಮಗುಗೆ ಬೇರೆ ಹೆಸರಿಡಲ್ಲ. ನಮ್ಮ ಪುರೋಹಿತರು ಏನು ಹೆಸರು ಹೇಳ್ತಾರೋ ಅದನ್ನೇ ಇಡ್ತೀವಿ. ಇದೇ ಗುಲಾಮಗಿರಿ. ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವವರೆಗೂ ಈ ಥರದ ಅನೇಕ ಆಚರಣೆಗಳು, ಮೌಢ್ಯಗಳು, ನಂಬಿಕೆಗಳು ಇವೆಲ್ಲವನ್ನೂ ಸ್ವತಃ ಕಲ್ಪಿಸಿ ಜನಗಳಿಗೆ ಹೇಳಿ ಅವರನ್ನ ವಶ ಮಾಡಿಕೊಂಡ್ರು. ಇದೇ ಪುರೋಹಿತಶಾಹಿ. ಪುರೋಹಿತಶಾಹಿಗಳ ಕೈಯಲ್ಲಿ ಸಿಕ್ಕು ಅನುಭವಿಸ್ತಾರಲ್ಲ, ಅದೇ ಗುಲಾಮತನ. ಇದಿಷ್ಟು. ಮತ್ತು ಈ ಪುಸ್ತಕದಲ್ಲಿ ಏನಿದೆ, ನಾನು ಹೇಳಿದೆ, ಆರ್ಯರು ದ್ರಾವಿಡರು, ಭಾರತಕ್ಕೆ ಬಂದ ಮೂಲ ನಿವಾಸಿ, ಭಾರತದ ಮೂಲ ನಿವಾಸಿಗಳು ದ್ರಾವಿಡರು, ಹೊರಗಿನಿಂದ ಬಂದಿರೋರು ಆರ್ಯರು ಅಂತ. ಈ ಆರ್ಯರು ಹೇಗೆ ಬಂದರು, ಅವರ ನಾಯಕರುಗಳು ಯಾರು, ಅವರ ಹೇಗೆ ಹೋರಾಡಿದ್ರು, ಅವ್ರು ಹೇಗೆ ಹುಟ್ಟಿದ್ರು, ಯಾರ್ಯಾರು ಎಷ್ಟೆಷ್ಟು ಬಲಶಾಲಿಗಳಾಗಿದ್ದರು, ಮತ್ತು ಅವರ ಜನ್ಮ ವೃತ್ತಾಂತ ಏನು, ಇದು ನಿಜವ ಅಥವಾ ಕಾಲ್ಪನಿಕವ ಅಥವಾ ಭ್ರಮೆಗಳ ಇವರ ಜನನ, ಇವೆಲ್ಲವನ್ನು ಶೋಧಿಸುವ ಕೆಲಸವನ್ನು, ವಿಮರ್ಶಿಸುವ ಕೆಲಸವನ್ನು ಈ ಪುಸ್ತಕದಲ್ಲಿ ಜ್ಯೋತಿಬಾ ಅವರು ಮಾಡಿದ್ದಾರೆ.
ಹಾಗೆ ಒಂದು ಇದರಲ್ಲಿ ಒಟ್ಟು 16 ಅಧ್ಯಾಯಗಳಿದ್ದಾವೆ. ಇದರಲ್ಲಿ ಮುಕ್ಕಾಲು ಪಾಲು ಅಧ್ಯಾಯಗಳು ಆರ್ಯರ ಮೂಲ ವ್ಯಕ್ತಿಗಳ, ಮೂಲ ನಾಯಕರುಗಳ ಹೆಸರುಗಳು ಮತ್ತು ಅವರ ಜನನ, ಅವರ ಜನ್ಮ ವೃತ್ತಾಂತ ಇವುಗಳನ್ನು ವಿಮರ್ಶಿಸಿದ್ದಾರೆ. ಕೊನೆಯ ಕೆಲ ಅಧ್ಯಾಯಗಳು ಜ್ಯೋತಿಬಾ ಅವರು ಸಮಾಜಕ್ಕಾಗಿ ಮಾಡಿದ ಕೆಲಸಗಳ ವಿಮರ್ಶೆ ಇದೆ ಮತ್ತು ಅದನ್ನು ಮಾತಾಡ್ಕೊಳ್ತಾರೆ. ಈ ಪುಸ್ತಕ ಪೂರ್ತಿ ಧೋಂಡಿಬಾ ಮತ್ತು ಜ್ಯೋತಿಬಾ ಅವರ ಸಂಭಾಷಣೆಯ ರೂಪದಲ್ಲಿ ಈ ಪುಸ್ತಕ ಇದೆ. ಇಲ್ಲಿ ಅಕ್ಕಿಗೆರೆ ಅನ್ನೋ ಒಂದು ಸ್ಥಳದಲ್ಲಿ ಮಾನವನ ಅಸ್ಥಿಪಂಜರಗಳು ಸಿಕ್ಕಿದವು. ಆ ಅಸ್ಥಿಪಂಜರಗಳ DNAಯನ್ನು ಪರೀಕ್ಷೆ ಮಾಡಿದಾಗ ಆರ್ಯರ DNA ಯಾವುದು, ದ್ರಾವಿಡರ DNA ಯಾವುದು? ಈ ಆರ್ಯರು ಯಾವತ್ತೂ ಸಹ ನಾವು ಹೊರಗಿನಿಂದ ಬಂದು ದಾಳಿ ಮಾಡಿ ಇಲ್ಲಿ ವಾಸವಾಗಿದ್ದೀವಿ ಅಂತ ಯಾವತ್ತೂ ಒಪ್ಕೊಂಡಿಲ್ಲ. ಅವರು ನಾವು ಇಲ್ಲಿಯವರೇ, ಇಲ್ಲಿರೋರೆಲ್ಲರೂ ಹಿಂದೂಗಳು, ಮತ್ತೆ ಈ ಸಿಖ್, ಪಾರ್ಸಿ, ಮುಸ್ಲಿಂ ಇವರೆಲ್ಲ ಬೇರೆ, ಇನ್ನು ಉಳಿದ ಎಲ್ಲ ಜನಾಂಗಗಳು ಹಿಂದೂಗಳು, ನಾವು ಅದರಲ್ಲಿ ಒಬ್ಬರು ಅಂತ ಹೇಳ್ಕೊಳ್ತಾರೆ. ಆದರೆ ಈ ಆರ್ಯರು ಇಲ್ಲಿಯವರಲ್ಲ ಅನ್ನೋದು ಹರಿಯಾಣದ ರಾಖಿಗಿರಿ ಅನ್ನೋ ಸ್ಥಳದಲ್ಲಿ ಸಿಕ್ಕಿರುವ ಮಾನವನ ಮೂಳೆಗಳ ಅಧ್ಯಯನದಿಂದ ಸಾಬೀತಾಗಿದೆ ಇವರು ಹೊರಗಿನವರು ಅಂತ. ಇದನ್ನ ಯಾವುದೋ ಕಾಲದಲ್ಲೂ ಸಹ ಹೇಳ್ತಾ ಇದ್ದರು. ಆದರೆ ಈ ಹಿಂದೂ ಇಸಮ್ನ, ಹಿಂದುತ್ವದ ಪ್ರತಿಪಾದನೆ ಮಾಡುವ ಯಾರೂ ಸಹ ಇದನ್ನ ಒಪ್ಕೊಳ್ಳಲ್ಲ. ನಾವು ಹೊರಗಿನವರಲ್ಲ, ಇಲ್ಲಿಯವರೇ ಅಂತ ವಾದಿಸ್ತಾರೆ. ಅದಕ್ಕೆ ಬೇಕಾದಷ್ಟು ಇವರು ಹೊರಗಿನವರು ಅನ್ನೋಕ್ಕೆ ಬೇಕಾದಷ್ಟು ಪುರಾವೆಗಳನ್ನು ನಮ್ಮ ವಿದ್ವಾಂಸರು ಕೊಟ್ಟಿದ್ದಾರೆ. ಹಾಗೆ ನೋಡಿ, ಆಗ್ಲೇನೆ ಈ 100 ವರ್ಷಗಳ ಹಿಂದೆನೆ ಜ್ಯೋತಿಬಾ ಅವರು ಹೇಳ್ತಾರೆ, ಆರ್ಯರು ಹೊರಗಿನವರು, ಇಲ್ಲಿಗೆ ದಾಳಿ ಮಾಡಿ ಬಂದರು. ನೋಡಿ, ಇದೇನು ತಪ್ಪಲ್ಲ. ಆಗಿನ ಕಾಲದಲ್ಲಿ ರಾಷ್ಟ್ರ ರಾಜ್ಯ ಅನ್ನೋ ಗಡಿಗಳು ಇರಲಿಲ್ಲ. ಯಾರೇ ವ್ಯಕ್ತಿ, ಪ್ರಪಂಚದ ಯಾವುದೇ ಮೂಲೆಯ ವ್ಯಕ್ತಿ ಯಾವುದೇ ಭೂಪ್ರದೇಶದ ಮೇಲೆ ದಂಡೆತ್ತಿ ಬರಬಹುದಿತ್ತು, ಅಲ್ಲಿಯ ಭೂಪ್ರದೇಶವನ್ನು ವಶಪಡಿಸ್ಕೊಳ್ಬೋದಿತ್ತು, ಆಡಳಿತವನ್ನು ನಡೆಸ್ಬೋದಿತ್ತು. ಹಾಗಾಗಿ ಇದು ಹೊಸ ವಿಚಾರ ಏನಲ್ಲ. ಎಲ್ಲರೂ ಎಲ್ಲ ದೇಶಗಳವರು ಯುದ್ಧ ಮಾಡಿದ್ದಾರೆ, ಭೂಪ್ರದೇಶಗಳನ್ನು ಆಕ್ರಮಿಸಿದ್ದಾರೆ, ಆಡಳಿತ ಮಾಡಿದ್ದಾರೆ, ಕೆಲವರು ಇಲ್ಲೇ ನೆಲೆಯೂರಿದ್ದಾರೆ. ಆದರೆ ಈ ಆರ್ಯರಷ್ಟು ಕಪಟತನವನ್ನು ಯಾವ ಜನಾಂಗಗಳು ಮಾಡಿಲ್ಲ. ಮತ್ತೆ ನಾವು ಇಲ್ಲಿಯವರೇ ಅಂತ ನಟಿಸಿ ಹೇಳ್ತಾರಲ್ಲ, ಅದನ್ನ ಯಾರು ಮಾಡಿಲ್ಲ. ಹೌದು, ನಾವು ಈ ಬೇರೆ ಮೂಲದವರು, ನಮ್ಮ ಮೂಲ ಇದು ಅಂತ ಹೇಳ್ತಾರೆ. ಆದರೆ ಇವರು ಹೇಳಿಲ್ಲ, ನಾವು ಹೊರಗಿನವರಲ್ಲ, ನಾವು ಇಲ್ಲಿಯವರೇ ಅಂತ ಪ್ರತಿಪಾದಿಸ್ತಾರೆ. ಜ್ಯೋತಿಷದಲ್ಲಿ ಮನು ಧರ್ಮದ ಬಗ್ಗೆ ಸ್ವಲ್ಪ ಹೇಳ್ತಾರೆ, ಮನುಸ್ಮೃತಿ ಬಗ್ಗೆ ಹೇಳ್ತಾರೆ. ಮನುಸ್ಮೃತಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಆಗಿನ ಕಾಲದ ಸಂವಿಧಾನ ಮನುಸ್ಮೃತಿಯಾಗಿತ್ತು. ಇದರಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಹೆಚ್ಚಿಗೆ ಏನು ಹೇಳೋದು ಬೇಡ. ಬ್ರಾಹ್ಮಣರು ಅತ್ಯಂತ ಸರ್ವಶ್ರೇಷ್ಠರು, ಉಳಿದವರು ಅವರಿಗೆ ವ್ಯಾಪಾರ ಮಾಡೋರು, ಮತ್ತು ಯುದ್ಧ ಮಾಡೋರು, ಮತ್ತು ಈ ಮೂರು ವರ್ಗದ ಜನಗಳ ಸೇವೆಯನ್ನು ಮಾಡೋರು, ಪಶುಸಂಗೋಪನೆ ಕೃಷಿಯನ್ನು ಮಾಡೋರು ಶೂದ್ರರು. ಯಾವುದೇ ವಿದ್ಯೆ, ಅಧಿಕಾರ, ಸಂಪತ್ತು ಮೇಲ್ವರ್ಗದವರಿಗೆ ಮಾತ್ರ. ಆಡಳಿತ ಮಾಡೋರು ಮತ್ತು ಇನ್ನು ಉಳಿದವರೆಲ್ಲರೂ ಈ ಅತ್ಯುನ್ನತ ಶ್ರೇಣಿಯ ಸ್ಥಾನವನ್ನು ಪಡೆದ ಬ್ರಾಹ್ಮಣರ ಮಾತನ್ನು ಕೇಳಬೇಕಿತ್ತು, ಅವರ ನಿರ್ದೇಶನದಲ್ಲೇ ರಾಜ್ಯವನ್ನು ನಡೆಸಬೇಕಿತ್ತು. ಇದ್ರ ಬಗ್ಗೆ.